ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನ್ ನಿಮ್ ರಮೇಶ್ ಸರ್. ನಿಮಗೋಸ್ಕರವಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯ ಕ್ಲಾಸ್ ನಂಬರ್ 13 ಅನ್ನ ನಿಮ್ಗೋಸ್ಕರ ತಂದಿದ್ದೇನೆ. ಮುಂಬರ್ತಕ್ಕಂತಹ KAS ಪರೀಕ್ಷೆ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಎಕ್ಸಾಮ್ ಸ್ಪೆಷಲ್ಗಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಶ್ನೆಗಳನ್ನ ತುಂಬಾ ಅದ್ಭುತವಾಗಿ ನೀವೆಲ್ಲರೂ ಉತ್ತರಿಸಬೇಕು ಅಂತಂದ್ರೆ ಕನ್ನಡ ಸಾಹಿತ್ಯ ಚರಿತ್ರೆಯ ಸುಮಾರು 13 ತರಗತಿಗಳನ್ನ ನಾನೀಗ ಆಲ್ರೆಡಿ ಮಾಡಿದ್ದೇನೆ. ಕವಿ ಪರಿಚಯಗಳ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್ಗಳನ್ನ ನೀವು ಎಂಜಾಯ್ ಮಾಡಬೇಕು. ಇವತ್ತಿನ ಕ್ಲಾಸ್ನ ನೋಡ್ತಾ ಇದ್ದೀನಿ ಅಂತಂದ್ರೆ ವಚನ ಸಾಹಿತ್ಯದ ಬೆಳಕು ಅಂತಾನೆ ಕರ್ಸ್ಕೊಂಡ ಶರಣರ ವಚನಗಳನ್ನ ಸಂಗ್ರಹಿಸಿ ಸಂಪಾದನೆ ಮಾಡಿ ಅನುವಾದ ಮಾಡಿ ವಚನ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದಂತಹ ಮಹಾತ್ಮ ಅಂತ ಕರ್ಸ್ಕೊಳ್ಳೋ ಫ.ಗು.ಹಳಕಟ್ಟಿ ಅವರ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಓಕೆ, ಸೊ ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್ ಆಗಿರ್ತದೆ. ಅದಕ್ಕಿಂತ ಮುಂಚೆ ನೆನ್ಪಿಟ್ಕೊಳ್ಳಿ, ಈಗ ಆಲ್ರೆಡಿ ನಾನು 12 ವಿಡಿಯೋಗಳ ಕನ್ನಡ ಸಾಹಿತ್ಯ ಚರಿತ್ರೆ ಮಾಡಿದ್ದೀನಿ. ಅದರಲ್ಲಿ ಶಾಂತಕವಿ ಇರ್ಬೋದು, ಪಂಜೆ ಮಂಗೇಶ್ ರಾಯರು, ಗೋವಿಂದ ಪೈ ಅವ್ರ ಬಗ್ಗೆ, BM Srikantaiah, Alur Venkatarao, Girish Karnad ಅವ್ರ ಬಗ್ಗೆ, ದರಾ ಬೇಂದ್ರೆ ಅವ್ರ ಬಗ್ಗೆ, ಹಾಗೆ ಉತ್ತಂಗಿ ಚೆನ್ನಪ್ಪ, AR Krishnashastri, Mahadev Prabhakar Poojary, ಗಳಗನಾಥರ ಬಗ್ಗೆ, MS Subbanna ಅವ್ರ ಬಗ್ಗೆ, ಗುಲ್ವಾಡಿ ವೆಂಕಟರಾವ್, ಕೆರೂರು ವಾಸುದೇವಾಚಾರ್ಯ, ಶಿವರಾಮ್ ಕಾರಂತರು, ಮೈಸೂರು ತಾತಯ್ಯ, ಶಾಂತಕವಿ, ದಾರಾ ಬೇಂದ್ರೆ, ಹೀಗೆ ಕುವೆಂಪು ಎಲ್ಲರ ಬಗ್ಗೆ ಕನ್ನಡ ಸಾಹಿತ್ಯದ ವಿಡಿಯೋಗಳನ್ನ ನಿಮಗೋಸ್ಕರ ಅರ್ಪಿಸಿದ್ದೀನಿ ಸ್ನೇಹಿತರೆ. ತುಂಬಾ ಅದ್ಭುತವಾದಂತ ವಿಡಿಯೋಗಳು. ಇಂಥ ಅದ್ಭುತವಾದ ಕನ್ನಡ ಸಾಹಿತ್ಯದ ವಿಡಿಯೋಗಳನ್ನ ನಿಮ್ಗೆ ಸ್ಫೂರ್ತಿ ಅಕಾಡೆಮಿಯಲ್ಲಿ ರಮೇಶ್ ಸರ್ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ಚಾನೆಲ್ನ ತಪ್ಪದೆ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ನ ಡಿಜಿಟಲೈಸ್ ಮಾಡಬೇಕು ಅನ್ನುವಂತಹ ನಮ್ಮ ಹಂಬಲಕ್ಕೆ ಕಾಣ್ತಾ ಇರೋ QR ಕೋಡ್ನ ಸ್ಕ್ರೀನ್ ಶಾಟ್ ಮಾಡಿ ಆರ್ ಸ್ಕ್ಯಾನ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಗೂಗಲ್ ಪೇ ನಂಬರ್ ಕಾಣುತ್ತೆ, 9900599186ಗೆ ನೀವು ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥದ್ದನ್ನು ಸಹಾಯ ಮಾಡಿದ್ರೆ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ಡಿಜಿಟಲೈಸ್ ಮಾಡಬೇಕು ಅನ್ನುವಂತ ನಮ್ಮ ಹೆಮ್ಮೆ ಇದೆ. ಅದಕ್ಕೆ ತಮ್ಮೆಲ್ಲರ ಕೊಡುಗೆ ತುಂಬಾನೇ ಅಪಾರವಾಗಿರ್ಬೇಕು ಅಂತ ಹೇಳ್ತಾ ಬನ್ನಿ ಇವತ್ತಿನ ನಮ್ಮ ಫ.ಗು.ಹಳಕಟ್ಟಿ ಅವ್ರ ಬಗ್ಗೆ ನೋಡೋಣ. ಸೊ ಪ್ರಶ್ನೆ ಒಂದು ಈ ತರ ಬರ್ಬೋದು ನೋಡಿ, ವಚನ ಸಾಹಿತ್ಯದ ಪಿತಾಮಹ ಎಂದು ಯಾರನ್ನು ಕರೆಯುವರು ಅಂತ ಒಂದು ಪ್ರಶ್ನೆ ಬರುತ್ತೆ ಯಾವಾಗ್ಲೂ ಕೂಡ. ವಚನ ಸಾಹಿತ್ಯದ ಪಿತಾಮಹ ಎಂದು ಯಾರನ್ನು ಕರೆಯುವರು ಅಂತ ಕೇಳಿದಾಗ ನೆನ್ಪಿರ್ಲಿ, ಅವರೇನೆ ಫ.ಗು.ಹಳಕಟ್ಟಿ ಅವ್ರ ಬಗ್ಗೆ ನೀವು ಮಾತಾಡ್ಬೇಕಾಗತ್ತೆ. ಫ.ಗು.ಹಳಕಟ್ಟಿ.
ಸ್ನೇಹಿತರೆ, ವಚನ ಸಾಹಿತ್ಯದ ಪಿತಾಮಹ ಅಂತ ಕರೆಸ್ಕೊಳ್ಳುವಂತಹ ಫ.ಗು.ಹಳಕಟ್ಟಿಯವರು ಬರೀ ಇದು ಒಂದೇ ಅಲ್ಲ, ವಚನ ಸಾಹಿತ್ಯದ ಬೆಳಕು ಅಂತ ಇವ್ರನ್ನ ಕರೀತಾರೆ. ಆಗಿನ ಮೈಸೂರು ಸರ್ಕಾರಗಳು ಕೊಡ್ತಿದ್ದಂತಹ ರಾವ್ ಸಾಹೇಬ ಪ್ರಶಸ್ತಿಗಳು ಮತ್ತೆ ರಾವ್ ಬಹದ್ದೂರ್ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಹಾಗೇನೆ ಒಮ್ಮೆ ಬಿ.ಎಂ. ಶ್ರೀ ಅವರು ಭೇಟಿ ನೀಡಿದಂತ ಸಂದರ್ಭದಲ್ಲಿ, ಬಿಜಾಪುರದ ಕಡೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರಂತೆ, ಬನ್ನಿ ಗೋಳಗುಮ್ಮಟ ನೋಡ್ಕೊಳಕ್ ಹೋಗೋಣ ಅಂತೇಳಿ ಬಿ.ಎಂ. ಶ್ರೀ ಅವ್ರನ್ನ ಕರೆದಾಗ ಬಿ.ಎಂ. ಶ್ರೀ ಅವ್ರು ಹೇಳ್ತಾರಂತೆ, ಮೊಟ್ಟ ಮೊದಲ ಬಾರಿಗೆ ನಾನು ವಚನ ಗುಮ್ಮಟವನ್ನ ನೋಡ್ಬೇಕು ಅಂತ. ಬಂದವರೆಲ್ಲ ಆಶ್ಚರ್ಯ ಆಗ್ತಾರೆ. ಅಂದ್ರೆ ವಚನ ಸಾಹಿತ್ಯದ ಗುಮ್ಮಟವನ್ನೇ ನಿರ್ಮಿಸಿದ ಮಹಾಶಿಲ್ಪಿ ಅಂತ ಕರೆದವರೇ ಈ ಬಿ.ಎಂ. ಶ್ರೀಕಂಠಯ್ಯನವರು. ಹಾಗಾಗಿ ಫ.ಗು.ಹಳಕಟ್ಟಿ ಅವರು ಈ ತರದ ಬಿ.ಎಂ. ಶ್ರೀಕಂಠಯ್ಯ ಅವರಿಂದನೂ ಕೂಡ ಹೊಗಳಿಸ್ಕೊಂಡವರು. ಅಷ್ಟೇ ಅಲ್ಲ, ಡಾಕ್ಟರ್ ಫಕ್ಕೀರಪ್ಪ ಗುರುಬಸಪ್ಪ ಹಳಕಟ್ಟಿ, ಏನ್ ಫಾಗು ಅಂತೀವಲ್ವ, ಅದು ಪೂರ್ಣ ಹೆಸರು ಡಾಕ್ಟರ್ ಫಕ್ಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರು. ಇವ್ರನ್ನ ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಅಂತೇಳಿ ಅನೇಕ ಕವಿಗಳು ಕೂಡ ಮತ್ತು ಲೇಖಕರು ಕೂಡ ಇವ್ರನ್ನ ಹೊಗಳಿ ಬರ್ದದ್ದುಂಟು. ಹಂಗಾಗಿ ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಎಂಬ ಕೀರ್ತಿಯು ಕೂಡ ಭಾಜನರಾಗಿದ್ದಾರೆ. ಅದು ಅಲ್ಲದೆ ಕರ್ನಾಟಕ ರಾಜ್ಯ ಸರ್ಕಾರ ಜುಲೈ 2ರಂದು ವಚನ ಸಾಹಿತ್ಯದ ಸಂರಕ್ಷಣಾ ದಿನ ಅಂತನೂ ಕೂಡ ಆಚರಣೆ ಮಾಡಿದೆ. ಕಾರಣ ಇಷ್ಟನೇ, ಇವರು ಆ ಕಾಲದಲ್ಲಿ ತಾವು ಬದುಕಿದ್ದ ಜೀವಮಾನದ ಪೂರ್ತಿ ಸುಮಾರು 250 ವಚನಕಾರರ ಸಂಶೋಧನೆಗಳನ್ನು ನಡೆಸಿ ಅವರ ವಿವರಗಳನ್ನ ಸಂಗ್ರಹಣೆ ಮಾಡಿ ಅದನ್ನ ನಮಗೋಸ್ಕರ ಬಿಟ್ಕೊಟ್ಟಿರ್ತಕ್ಕಂತಹ ಮಹಾನ್ ಚೇತನ ಅಂತಂದ್ರೆ ಅದು ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರು. ಸೊ ಹಾಗಾಗಿ ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರ ಜನನ 2 ಜುಲೈ 1880 ಧಾರವಾಡದಲ್ಲಾಗತ್ತೆ. 1920ರಲ್ಲಿ ಇವರಿಗೆ ಪಿತಾಮಹ ಅಂತಕ್ಕಂಥ ಒಂದು ಅದ್ಭುತ ಅಭಿನಂದನಾ ಗ್ರಂಥವನ್ನ ರಚಿಸಿ ಇವರಿಗೋಸ್ಕರ ಅರ್ಪಿಸಲಾಗಿದೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಪಿತಾಮಹ ಅನ್ನುವ ಕೃತಿಯಲ್ಲಿ ಇವರ ಸಂಪೂರ್ಣವಾಗಿರ್ತಕ್ಕಂತಹ ವಿವರಗಳನ್ನ ಅಭಿನಂದನಾ ಗ್ರಂಥದಲ್ಲಿ ರಚನೆ ಮಾಡಲಾಗಿದೆ. 1920ರಲ್ಲಿ ಧಾರವಾಡದ ಕರ್ನಾಟಕ ಏಕೀಕರಣದ ಪರಿಷತ್ತಿನ ಅಧ್ಯಕ್ಷರು ಕೂಡ ಇವರೇ ಆಗಿದ್ರು. ಮುಂದೆ 1926 ಬಳ್ಳಾರಿಯಲ್ಲಿ ನಡೆದಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ತಮ್ಮ ಅಮೋಘ ಸೇವೆಯನ್ನು ಕೂಡ ಮಾಡ್ತಾರೆ. ಮುಂದೆ ಅವರಿಗೆ 1956ರಲ್ಲಿ ಗೌರವ ಡಿಲಿಟ್ ಪದವಿಯನ್ನ ನೀಡಿಯೂ ಕೂಡ ಅವತ್ತಿವ್ರನ್ನ ಗೌರವಿಸಲಾಗಿತ್ತು. ಇನ್ನು ಅದೇ ಫ.ಗು.ಹಳಕಟ್ಟಿಯವ್ರದ್ದು ಕೇವಲ ವಚನ ಸಂಗ್ರಹದ ವಿಚಾರ ಅಷ್ಟೇ ಅಲ್ಲ, ಪತ್ರಿಕೆಗಳ ಕಾರ್ಯದಲ್ಲೂ ಕೂಡ ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ವಚನಗಳನ್ನ ಸಂಗ್ರಹಿಸಿ ಅವುಗಳನ್ನ ಜನಮಾನಸಕ್ಕೆ ತರಬೇಕು, ಜನರಿಗೆ ಮುಟ್ಟುವಂತೆ ಮಾಡಬೇಕು ಅನ್ನುವಂತಹ ಇವರ ಪ್ರಚಾರದ ಕಾರ್ಯಕ್ಕಾಗಿ ಶಿವಾನುಭವ ಅನ್ನುವಂತಹ ಒಂದು ಪತ್ರಿಕೆಯನ್ನ 1929ರಲ್ಲಿ ಪ್ರಕಟ ಮಾಡ್ತಾರೆ. ಹೀಗೆ ಈ ಒಂದು ಪತ್ರಿಕೆಯನ್ನ ಪ್ರಕಟ ಮಾಡೋದಕ್ಕೆ ಅವರು ಹಿತಚಿಂತಕ ಮುದ್ರಣಾಲಯವನ್ನು ಕೂಡ ಮಾಡ್ತಾರೆ. ಅಂದ್ರೆ ಅವತ್ತಿನ ಕಾಲಕ್ಕೆ ಕೇವಲ ಪೊಲಿಟಿಕಲ್ ಇಶ್ಯೂಸ್ಗಳನ್ನೇ ಮಾಡಬೇಕು ಅಂತಿದ್ದಂತ ಪತ್ರಿಕೆಗಳು ಇವರ ವಚನ ಸಾಹಿತ್ಯಕ್ಕೆ ಅವಕಾಶ ಕೊಡಲ್ಲ ಅನ್ನುವಂತ ಕಾರಣಗಳು ಇರ್ಬೋದು. ಹಾಗಾಗಿ ಇವರು ವಿಶೇಷವಾಗಿ ತಾವೇನೆ ಹಿತಚಿಂತಕ ಮುದ್ರಣಾಲಯದ ಮುಖಾಂತರವಾಗಿ ತಮ್ಮದೇ ಪತ್ರಿಕೆಯನ್ನ ಶಿವಾನುಭವ ಅನ್ನೋ ಹೆಸರಿನಲ್ಲಿ ಬಿಡುಗಡೆ ಮಾಡ್ತಾರೆ. 1927 ನವಕರ್ನಾಟಕ ಪತ್ರಿಕೆಯಲ್ಲಿ ಕೂಡ ಅವತ್ತಿನ ಕಾಲಕ್ಕೆ ಇವರು ಕೇವಲ ವಚನ ಸಾಹಿತ್ಯವನ್ನಷ್ಟೇ ಪ್ರಕಟ ಮಾಡ್ದೇನೆ ಅವತ್ತಿನ ರಾಜಕೀಯ, ಶೈಕ್ಷಣಿಕ, ಉದ್ಯೋಗ ಸಂಬಂಧಿ ಲೇಖನಗಳನ್ನ ಪ್ರಕಟ ಮಾಡೋದ್ರ ಮುಖಾಂತರವ ಆ ಮೂಲಕವೂ ಕೂಡ ವೀಕ್ಷಕರನ್ನ ಸೆಳೆಯುವಂತ ಪ್ರಯತ್ನ ಕೂಡ ಅವತ್ತು ಅವ್ರು ಮಾಡಿದ್ರು. ಹಾಗಾಗಿ ವಚನಕಾರರ ಪರಿಚಯದ ಕಾರ್ಯದಲ್ಲಿ ಫ.ಗು.ಹಳಕಟ್ಟಿ ಅವ್ರದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಕೆಲಸ ಆಗಿದೆ. 250ಕ್ಕೂ ಹೆಚ್ಚು ವಚನಕಾರರನ್ನ ಬೆಳಕಿಗೆ ತಂದಂತಹ ಏಕೈಕ ಕನ್ನಡಿಗ ಅಂತ ಕರ್ಸ್ಕೊಳ್ತಾರೆ. ಯಾಕೆ ಅಂತಂದ್ರೆ ಅವತ್ತಿನ ಕಾಲಕ್ಕೆ ಇವರು ಆ ಸಂಗ್ರಹಣ ಮತ್ತು ವಿತರಣಾ ಕಾರ್ಯವನ್ನು ಇವರು ಮಾಡದೇ ಇದ್ದಿದ್ರೆ ಇವತ್ತು ಎಷ್ಟೋ ವಚನಕಾರರ ಸಾಹಿತ್ಯದ ವಿಚಾರಗಳು ನಮ್ಮ ನಿಮ್ಮ ಒಂದು ಅನುಭವಕ್ಕೆ ಬರ್ತಾನೆ ಇರಲಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಬಸವೇಶ್ವರರ ವಚನಗಳನ್ನ 1926ರಲ್ಲಿ ಸಂಗ್ರಹಿಸಿ ಅದನ್ನು ಪ್ರಕಟಗೊಳಿಸ್ತಾರೆ. ಮಹಾದೇವಿ ಅಕ್ಕನ ವಚನಗಳು 1927ರಲ್ಲಿ. ಅದಷ್ಟೇ ಅಲ್ಲ, ಗಣದಾಸಿ ವೀರಣ್ಣನ ವಚನಗಳು ಕೂಡ ಮತ್ತು ಸಂಗನ ಬಸವೇಶ್ವರ ವಚನಗಳು, ದೇವರ ದಾಸಿಮಯ್ಯ ವಚನಗಳಂತೂ ಅದ್ಭುತವಾದಂತಹ ಒಂದು ಸಂಗ್ರಹ ಇವ್ರದ್ದು 1939 ಅಲ್ಲಿ. ಸಕಲೇಶ ಮಾದರಸನ ವಚನಗಳು ಕೂಡ ಬಂದಿದೆ, ಪ್ರಭುದೇವರ ವಚನಗಳು, ಆದಯ್ಯನ ವಚನಗಳು, ಅದರಲ್ಲೂ ಕೂಡ ಲಿಂಗಾಯತ ಸಮುದಾಯವನ್ನೇ ಒಂದು ಎಚ್ಚರಗೊಳಿಸುವಂತಹ ಒಂದು ಸಿದ್ದರಾಮೇಶ್ವರರ ವಚನಗಳನ್ನ ಕೂಡ 1932ರಲ್ಲಿ ಸಂಗ್ರಹಿಸಿ ಬಿಡುಗಡೆ ಮಾಡ್ತಾರೆ. ಹಾಗಾಗಿ ಚನ್ನಬಸವೇಶ್ವರರ ವಚನಗಳು ಕೂಡ ತುಂಬಾನೇ ಫೇಮಸ್ ಆಗಿತ್ತು. ಅದರಲ್ಲೂ ಕೂಡ ಅಂಬಿಗರ ಚೌಡಯ್ಯ ವಚನಗಳ ಸಂಗ್ರಹ, ರೆಮ್ಮವ್ವೆಯ ವಚನಗಳು ಕೂಡ, ಏಲೇಶ ಕೇಶಯ್ಯ ವಚನಗಳು, ಸೊಡ್ಡಾಳ ಚಾಮರಸನ ವಚನಗಳು ಮತ್ತು ಅರಿವಿನ ಮಾರಿತಂದೆಯ ವಚನಗಳು ಕೂಡ ಇವರ ವಚನ ಸಾಹಿತ್ಯದ ಕಾರ್ಯದಲ್ಲಿ ಅದ್ಭುತವಾಗಿರ್ತವೆ. ಇನ್ನೂ ಬೇಕಾದಷ್ಟು 250 ವಚನಕಾರನ ಹೇಳಲಿಕ್ಕಾಗಲ್ಲ, ಪ್ರಮುಖವಾಗಿ ಪರೀಕ್ಷಾ ದೃಷ್ಟಿಯಿಂದ ಇಷ್ಟು ಸಂಗ್ರಹಕರನ್ನ ಹೇಳ್ಬೋದು. ಇನ್ನು ಇವ್ರದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯ ಇದೆ, ಮುಖ್ಯ ಶಾಸನ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಕೇವಲ ವಚನ ಸಂಗ್ರಹದಷ್ಟೇ ಅಲ್ಲ, ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನ ಪರಿಚಯಿಸುವಂತ ನಿಟ್ಟಿನಲ್ಲಿ ಶಾಸನ ಕಾರ್ಯಗಳಿಗೂ ಕೂಡ ಇವರು ಕೈಯಾಡಿಸಿದ್ದಾರೆ. ಅದರಲ್ಲೂ ಅರ್ಜುನವಾಡ ಅಬ್ಬಲೂರು ಅರಿಕೇರಿ ಶಾಸನವನ್ನ ಪ್ರಕಟಗೊಳಿಸ್ತಾರೆ. ಹಾಗೆ ಪ್ರಕಟಗೊಳಿಸೋದ್ರ ಮೂಲಕ ಅದ್ಭುತವಾದ ಚಿಂತನೆಗಳನ್ನು ಮಾಡಿದವರು. ಇನ್ನು ವಚನಶಾಸ್ತ್ರ ಸಾರ ಅನ್ನುವಂತ ಸಂಪುಟಗಳನ್ನ ಹೊರಡಿಸ್ತಾರೆ. ಅದರಲ್ಲೂ ನಮ್ಮ ನಿಮ್ಮೆಲ್ಲರ ನಡುವೆ ಈ ರಗಳೆಗಳನ್ನ, ಅದರಲ್ಲೂ ಕೂಡ ಹರಿಹರನ ರಗಳೆಗಳು ಅಂತ ಏನ್ ಕರಿತೀವಿ, ಕನ್ನಡ ಸಾಹಿತ್ಯದ ಅಮೋಘ ಲೇಖನಗಳವು, ತುಂಬಾ ಅದ್ಭುತವಾದಂತ ವಜ್ರದ ಗಣಿಗಳಿಂದ ವಜ್ರ ತೆಗೆದಷ್ಟು ಕನ್ನಡ ಸಾಹಿತ್ಯದಿಂದ ವಜ್ರ ಖಚಿತವಾಗಿರ್ತಕ್ಕಂಥ ಹರಿಹರನ ರಗಳೆಗಳು 27 ರಗಳೆಗಳನ್ನ ಸಂಪಾದನೆ ಮಾಡಿರ್ತಕ್ಕಂಥ ಕೀರ್ತಿ ಫಕ್ಕೀರಪ್ಪ ಅವರಿಗೆ ಸಲ್ಲಿಸುತ್ತೆ. ಸೊ ಹಾಗೇನೆ ಇವರು ಚರಿತ್ರೆಯ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಕೇವಲ ಶಾಸನ ಕೆಲಸಗಳು ಮಾಡಿದ್ಮೇಲೆ ಅಷ್ಟಕ್ಕೆ ಮುಗಿಲಿಲ್ಲ, ಕೆಲವೊಂದಿಷ್ಟು ರೀತಿಯ ಇತಿಹಾಸದ ಮೇಲೂ ಕೂಡ ತಮ್ಮ ಬೆಳಕನ್ನ ಚೆಲ್ಲಿದ್ದಾರೆ. ಶಿವಶರಣರ ಚರಿತ್ರೆಗಳ 4 ಸಂಪುಟಗಳನ್ನ ಬಿಡುಗಡೆ ಮಾಡಿ ಪ್ರತಿ ಕರ್ನಾಟಕದ ಮನೆ ಮನೆಗೂ ತಲುಪಿಸೋ ಕೆಲಸ ಮಾಡಿದ್ದಾರೆ. ಶಿವಶರಣೆಯರ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ. ಅಮರಗಣಾಧೀಶ್ವರ ಚರಿತ್ರೆಯನ್ನು ಕೂಡ ಬರೆದಿದ್ದಾರೆ. ಕೆಳದಿ ಸಂಸ್ಥಾನದ ವಂಶಾವಳಿಗಳ ಸಂಗ್ರಹ ಇವತ್ತು ಕನ್ನಡ ಸಾಹಿತ್ಯದಲ್ಲಿ ಮತ್ತು ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಭಾಗವಾಗಿ ಉಳ್ಕೊಂಡಿದೆ. ಅದರಲ್ಲೂ ಶಿವಪ್ಪ ನಾಯಕನ ಶಿಸ್ತು ಅನ್ನುವಂಥ ವಿಚಾರಗಳನ್ನ ಬಹಳ ಸಮಗ್ರವಾಗಿ ಅಧ್ಯಯನ ಮಾಡಿರೋದು ಕೆಳದಿ ಸಂಸ್ಥಾನದ ವಂಶಾವಳಿಯಲ್ಲಿ ನಮ್ಗೆ ಸಿಗತ್ತೆ. ಇನ್ನು ಕೊಡಗು ಸಂಸ್ಥಾನದ ರಾಜೇಂದ್ರ ನಾಮ ಕೂಡ ಬರೆದಿದ್ದಾರೆ. ಇನ್ನು ಬೀಳಗಿ ಅರಸರುಗಳ ವಂಶಾವಳಿಗಳನ್ನು ಕೂಡ ಕಲೆಕ್ಟ್ ಮಾಡಿರೋದಿದೆ. ನಿರಂಜನ ವಂಶರತ್ನಾಕರ ಮತ್ತು ಆದಿಶಕ್ತಿ ಪುರಾಣ, ಬಸವೇಶ್ವರರ ಚರಿತೆ, ದೇವರ ದಾಸಿಮಯ್ಯ ಕತೆ, ಕೈವ ಚನ್ನಬಸಪ್ಪ ಬಸವಲಿಂಗಪ್ಪ ಧಾರವಾಡ ಇವರ ಕಥೆನೂ ಕೂಡ ಸಂಗ್ರಹ ಮಾಡಿದರು. ಮತ್ತು ವೀರಶೈವ ರಾಜಮನೆತನಗಳ ಚರಿತ್ರೆಗಳನ್ನ ಅಮೋಘವಾಗಿ ಸಂಗ್ರಹಿಸಿ ನಮ್ಮ ನಿಮ್ಮೆಲ್ಲರಿಗೂ ಕೊಡುಗೆ ಕೊಟ್ಟಿರತಕ್ಕಂಥ ಧೀಮಂತ ನಾಯಕ ಅಂತಂದ್ರೆ ಇದೇ ಫ.ಗು.ಹಳಕಟ್ಟಿ ಅವರು. ಹಾಗಾಗಿ ಇವರ ವಿಶೇಷ ಕಾರ್ಯಗಳಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಶಿವಾನುಭವ ಎನ್ನುವ ಪತ್ರಿಕೆ ಜೊತೆಗೆ ಒಂದು ಅದ್ಭುತ ಶಬ್ದಕೋಶ, ಒಂದು ಡಿಕ್ಷನರಿ ಕೂಡ ಮಾಡಿದ್ದಾರೆ. ವಚನ ಸಾಹಿತ್ಯದಲ್ಲಿ ಕೆಲವು ಪದಗಳನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಲ್ಲಿ ಮಿಸ್ ಮಾಡ್ತಿರೋ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವರೊಂದು ಶಬ್ದಕೋಶ ರಚನೆ ಮಾಡ್ತಾರೆ, ಶಿವಾನುಭವ ಅಂತ. ಮತ್ತೆ ಇಂಡಿಯನ್ ಆಂಟಿಕ್ವರಿ ವಿಚಾರದಲ್ಲಿ ಬಸವಣ್ಣವರ ವಚನಗಳನ್ನ ಸಂಗ್ರಹ ಮಾಡಿದ್ದಷ್ಟೇ ಅಲ್ಲ, ಅದನ್ನ ಇಂಗ್ಲಿಷಿಗೆ ಭಾಷಾಂತರ ಮಾಡಿರುವಂತಹ ಒಂದು ಧೀಮಂತ ಕವಿ ಕಣ್ರಿ, ಧೀಮಂತ ಲೇಖಕರು ಇವರು. ಇಂಡಿಯನ್ ಆಂಟಿಕ್ವರಿ ಅನ್ನೋ ಹೆಸರಿನಲ್ಲಿ ಇವರು ಬಸವಣ್ಣವರ ವಚನಗಳನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡ್ತಾರೆ. ಗುರು ಬಸವಕೃತ ಅವಧೂತ ಗೀತೆಗಳನ್ನ ಮತ್ತು ಶೈವಾಗಮಗಳು ಶೂನ್ಯ ಸಂಪಾದನೆ ಅನ್ನುವಂತಹ ರಹಸ್ಯ ಕೃತಿಗಳನ್ನ ರಚನೆ ಮಾಡಿರುವಂತಹ ವಿಶೇಷ ಕಾರ್ಯ ನಮ್ಮ ಫ.ಗು.ಹಳಕಟ್ಟಿ ಅವರಿಗೆ ಸಲ್ಲತ್ತೆ. ಇಷ್ಟೆಲ್ಲ ವಿಚಾರಗಳಲ್ಲಿ ಕೇವಲ ಸಾಹಿತ್ಯ ಸಂಸ್ಕೃತಿಯಲ್ಲಷ್ಟೇ ಕೈಯಾಡಿಸಿಲ್ಲ, ಜನಮಾನಸದಲ್ಲಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ದುಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ 1910ರಲ್ಲಿ ಬಿಜಾಪುರದಲ್ಲಿ ಜಿಲ್ಲಾ ಲಿಂಗಾಯತ ವಿದ್ಯಾವರ್ಧಕ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಆ ಮುಖಾಂತರವಾಗಿ ಕನ್ನಡ ಸಾಹಿತ್ಯದ ಜೊತೆಗೆ, ಕನ್ನಡ ಸಂಸ್ಕೃತಿಯ ಜೊತೆಗೆ ಕನ್ನಡದ ಜನಮಾನಸದ ಜನರ ಯೋಗಕ್ಷೇಮದ ಬಗ್ಗೆನೂ ಕೂಡ ಇವರು, ಒಂದು ಆರ್ಥಿಕ ಅಭಿವೃದ್ಧಿಯ ಬಗ್ಗೆನೂ ಕೂಡ ಇವರು ಒಂದಿಷ್ಟು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಜೊತೆಗೆ 1912 ಸಿದ್ದೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಿರೋದು ಕೂಡ ಇವರ ಒಂದು ವಿಚಾರ ನಮ್ಗೆ ಎದುರಿಗೆ ಬರುತ್ತೆ. ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿದಂತಹ ಶ್ರೀಯುತರು ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರು 1964 ಜೂನ್ 29ರಂದು ಇವರು ಮರಣ ಹೊಂದ್ತಾರೆ. ಇಷ್ಟೆಲ್ಲ ಮರಣ ಹೊಂದಿದ್ರು ಕೂಡ ಅವರು ಬದುಕಿದ್ದಾಗ ಒಂದು ಬಂಗಾರದ ಜೀವನವನ್ನೇ ನಡೆಸಿ ನಮ್ಮ ನಿಮ್ಮೆಲ್ಲರ ಬಾಳಿಗೆ ಆದರ್ಶವನ್ನ ತಂದ್ರು ಅಂತ ಹೇಳೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಇಂಥ ಅದ್ಭುತವಾದ ವಿಚಾರಗಳನ್ನೆಲ್ಲ ನಿಮ್ಗೋಸ್ಕರ ತರ್ತಾ ಇದ್ದೀನಿ ಅಂತಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಿಂದ. ಕಾಣ್ತಾ ಇರುವಂತಹ QR code ನ ಸ್ಕ್ಯಾನ್ ಮಾಡಿ, ಇಲ್ಲ ಗೂಗಲ್ ಪೇ ಮುಖಾಂತರ ಈ ಒಂದು ಚಾನೆಲ್ ನ ಬಿಗ್ಗೆಸ್ಟ್ ಲೆವೆಲ್ ನ ಡಿಜಿಟಲೈಸ್ಗೆ ನೀವು ಹೆಲ್ಪ್ ಮಾಡ್ತೀರಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಫ.ಗು.ಹಳಕಟ್ಟಿಯವರ ವಿಚಾರದಲ್ಲಿ ವಚನ ಸಾಹಿತ್ಯದ ಬೆಳಕಾಗಿರ್ತಕ್ಕಂಥ ಇವ್ರ ಬಗ್ಗೆ ಅಮೋಘವಾದ ವಿಚಾರಗಳನ್ನ ನಿಮ್ಗೋಸ್ಕರ ತಂದಿದ್ದೇನೆ. ವಚನ ಸಾಹಿತ್ಯದ ಬೆಳಕು ಅಂತ ಕರ್ಸ್ಕೊಳ್ಳುವಂತ ಅಮೋಘ ವ್ಯಕ್ತಿತ್ವವನ್ನು ನಿಮಗೋಸ್ಕರ ಪರಿಚಯಿಸಿದ್ದೇನೆ. ಮತ್ತು ವಚನ ಸಂಸ್ಕೃತಿ ಸಂಸ್ಥಾಪನಾ ದಿನ ಅಂತೇಳಿ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಣೆ ಮಾಡಿರೋ ದಿನದ ಬಗ್ಗೆನೂ ಕೂಡ ಮಹತ್ವವನ್ನು ನಿಮಗೋಸ್ಕರ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ವಚನ ಸಾಹಿತ್ಯದ ಅಷ್ಟು ವಿಡಿಯೋಗಳು ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಲಿಂಕ್ ಇದೆ. ಇಲ್ಲಿವರೆಗೂ ನೋಡಿದಿರಾ ಅಂದ್ರೆ ಗ್ಯಾರಂಟಿ ನೀವು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ನ ಕನ್ನಡ ಸಾಹಿತ್ಯ ಪ್ರಶ್ನೆಗಳನ್ನ ಅದ್ಭುತವಾಗಿ ಮಾಡ್ತೀರಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.